ನಮಸ್ಕಾರ.
ಸರ್ ನಮಸ್ತೆ ಸರ್. ನಮಸ್ತೆ ರೀ ಸರ್.
ನಮಸ್ತೆ, ಹಾಂ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ನಾರಾಯಣ ಬಸಪ್ಪ ನಿಪ್ಪಾಣಿ ಅಂತ ಹೇಳಿ ಸರ್. ಹಾಂ ಹಾಂ ಸರ್.
ಸರ್. ಸರ್, ಯಾವ ವಿಲೇಜ್ ಅಂದ್ರೆ ಇದು?
ಸರ್, ನಂದು ಮಕ್ಕಳಿಗೇರಿ ಸರ್.
ಮಕ್ಕಳಿಗೆ.
ಅದು ಹಿರೇಹಟ್ಟಿ ರೀ.
ಹಾಂ,
ಅದು ಮೊದಲಿಂದ ನೀವು ನಾಲ್ಕು ವರ್ಷದ ಹಿಂದ್ಗಡೆ ಮಾಡಿದ್ದು ಹಿರೇಹಟ್ಟಿ ಏರಿಯಾ ಸರ್.
ಮಾಡಿದ್ದೆ, ನಾ ಬಂದಿದ್ದೆ ನಾಲ್ಕು ವರ್ಷ ಮುಂದೆ. ಹಾಂ ಹಾಂ
ನಾಲ್ಕು ವರ್ಷದ ಹಿಂದೆ ಬಂದಿದ್ದೀರಿ ಸರ್ ನೀವು. ನನಗೆ ಅದೊಂದು ಪಾಯಿಂಟ್ ಮಾಡಿ ಕೊಟ್ಟಿದ್ರಿ ಸರ್ ನೀವು.
ಹಾಂ
ಆದರೆ ಅವಾಗ ಒಂದು ಏನಾಗಿತ್ತು ಸರ್, ನಾನು ನನ್ನ ಹೊಲದೊಳಗೆ ಒಂದು ನಾಲ್ಕೈದು ಪಾಯಿಂಟ್ಗಳು ಮಾಡಿದ್ದೆ ಸರ್.
ಹಾಂ, ಈ ಕಡೆ ವಿಡಿಯೋ. ಹಾಂ ಹಾಂ, ಎಷ್ಟು ಎಷ್ಟು ಎಕರೆ ಜಮೀನು ಇದೆ ಸರ್?
ಅದು ಎರಡು ಎಕರೆ ಜಮೀನು ಸರ್.
ಎರಡು ಎಕರೆ ಜಮೀನ್ದಾಗ ಎಷ್ಟು ಫೇಲ್ ಮಾಡ್ಕೊಂಡಿದ್ರಿ?
ಎರಡು ಎಕರೆ ಜಮೀನು ಅಲ್ಲಿ ನಾಲ್ಕು ಪಾಯಿಂಟ್ ಮಾಡ್ಕೊಂಡಿದ್ದೆ ಸರ್ ಆಲ್ರೆಡಿ.
ನಾಲ್ಕು ಪಾಯಿಂಟ್. ಹಾಂ
ನೀವು ಬಂದ ಮೇಲೆ ತಾನೇ ನೀರಾದಿದ್ದು ಸರ್.
ಹಾಂ, ನಂದು ನಂದು ಎಷ್ಟನೇ ಪಾಯಿಂಟ್ ನಿಮ್ಮದು?
ಮೊದಲಿಗೆಲ್ಲ ನೀರಾಗಿರಲಿಲ್ಲ. ನಂದು ಐ ನಿಮ್ಮದು ಐದನೇ ಪಾಯಿಂಟ್ ಸರ್. ಅದು ಐದನೇ ಪಾಯಿಂಟ್ ಸರ್.
ಐದನೇ ಪಾಯಿಂಟ್. ಎಷ್ಟು ಸೋರ್ಸ್ ಬಂದಿದ್ರಿ ಅದರಲ್ಲಿ?
ಅದು ಆಲ್ಮೋಸ್ಟ್ ಈಗ ಎರಡೂವರೆ ಇಂಚ್ ಇದೆ ಸರ್. ಎರಡೂವರೆ ಇಂಚ್ ಇದೆ ಸರ್.
ಎರಡೂವರೆ ಇಂಚ್ ಇದೆ. ಓಕೆ ಓಕೆ, ಈಗ ಅದು ರಿಸಲ್ಟ್ ನೋಡೇ ಇದು ಕಾದಿದ್ದೀರಿ ನೀವು.
ಹೌದು ಸರ್, ಹೌದು.
ಹಾಂ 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 ಹಾಂ,
ಅದಕ್ಕಾಗಿ ನಾನು ನೀವು ಬರೋದಕ್ಕಾಗಿ ಒಂದು ವರ್ಷ ವೇಟ್ ಮಾಡಿದ್ದೀನಿ ಸರ್.
ಸರಿ ಸರಿ, ಓಕೆ, ಅಲ್ರಿ.
ನಾವು ಒಂದು ವರ್ಷಕ್ಕೋಸ್ಕರ ಈ ಹೊಲದೊಳಗೆ ನಾವು ನಿಮ್ಮ ವರ್ಷ ನಾವು ಮಾಡೋಣ ಅಂತೇಳಿ.
ಹಾಂ ಹಾಂ ಹಾಂ, ಓಕೆ ಸರಿ.
ಆ, ಇದು ಗೋಕಾಕ ತಾಲೂಕು ಸರ್, ಮಕ್ಕಳಿಗೇರಿ ಏರಿಯಾ ಸರ್ ಇದು ಮಕ್ಕಳಿಗೇರಿ.
ಈಗ ಯಾವ ತಾಲೂಕು ಅಂತಂದ್ರೆ ಇದು? ಮಕ್ಕಳಗೇರಿ ಗ್ರಾಮ, ಗೋಕಾಕ್ ತಾಲೂಕು. ಯಾವ ಜಿಲ್ಲೆ ರೀ ಇದು?
ಹಾಂ, ಗೋಕಾಕ ತಾಲೂಕು ಸರ್. ಇದು ಬೆಳಗಾವಿ ಜಿಲ್ಲೆ ಸರ್.
ಬೆಳಗಾಂ ಜಿಲ್ಲೆ. ಸರಿ, ಓಕೆ.
ಬೆಳಗಾವಿ ಜಿಲ್ಲೆ.
ಈಗ ನಾವು ನೋಡ್ರಿ ಲೊಕೇಟರ್ ಪ್ರಕಾರ ಸರ್ವೆ ಮಾಡಿದ್ವಿ.
ಹಾಂ ಹಾಂ ಸರ್, ಹಾಂ.
ಈಗ ಅಲ್ಲೊಂದು ನಮಗೆ ಪಾಯಿಂಟ್ ಸಿಕ್ಕಿದೆ, ಇಲ್ಲೊಂದು. ಈಗ ನಮಗೆ ಇಲ್ಲಿ ಎಲ್ರಾಡೋ ಮತ್ತು ಮಷೀನ್ ಎಲ್ಲ ಇಲ್ಲಿ ಜನರೇಟ್ ಕರೆಕ್ಟ್ ಆಗ್ತದೆ ಬರ್ತದೆ.
Okay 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 sir, okay.
ಈಗ ನಾವು ಇದ್ರ ಏನು ಮಾಡ್ತೀವಿ, ಒಂದು ಡೇಟಾ ತೆಗೆದು ಈಗ ರಿಪೋರ್ಟ್ ಕೊಟ್ಟು ಎಷ್ಟು ಡೆಪ್ತ್ ಡ್ರಿಲ್ ಮಾಡ್ಬೇಕು ಅನ್ನೋದು ನಿಮ್ಗೆ ಇದು ಕೊಡ್ತೀವಿ report.
ಹಾಂ ಹಾಂ ಸರ್, ಹಾಂ. Okay sir, okay sir, okay.
Exit point ಇದೆ ರೀ, ಒಂದು ನಿಮಿಷ.
ಇದಲ್ಲ ಸರ್? ಹಾಂ ಹಾಂ ಹಾಂ. ಇದು ಎಲ್ಲಿ ತನಕ ಎಷ್ಟು ಆಗ್ಬೋದು ಸರ್ ಪಾಯಿಂಟ್?
ಅದು ನಿಮ್ಗೆ ಡೇಟಾ ಒಳಗೆ ನಾವು ನೋಡಿ ಎಲ್ಲ ಡೀಟೇಲ್ ಮಾಡ್ಕೊಡ್ತೀವಿ. ಸರಿ, ಓಕೆ,
ಪ್ರಿಂಟ್ನಾಗ ಸಿಗ್ತೈತೆ ಓಕೆ.
ತೊಗೊಳ್ರಿ.
ಮೂರು ನೀರು.
ಸಿಗ್ನಲ್ ರೆಡಿ ಕೇಳಪ್ಪ,
ಹಾ.
ರೆಡಿ ಸಿಗ್ನಲ್ ನೀರು ಸಿಗ್ತಾವ.
ಹಾ, ಇಲ್ಲ ಇಲ್ಲ, ನೀರ ಅದೇ ಐತೆ ನೀರ.